Friends, welcome back to my channel. ನಾವು ಬೆಳಿಗ್ಗೆನೇ ಬ್ಯಾಂಗ್ಳೂರಿಂದ ಹೊರಟು ಕಾಳಹಸ್ತಿಗೆ ಬಂದಿದ್ದೀವಿ. ನಾಳೆ ಶಿವರಾತ್ರಿ ಇದೆ, ಮೀನ್ ನಾಡ್ದಿದೆ. ಸೊ ಹಾಗಾಗಿ ಇಲ್ಲಿ ನಾಳೆ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ರಾಹುಕೇತು ಶಾಂತಿ ಏನು ಪೂಜೆ ಮಾಡಿಸ್ತಾರೆ ಅಲ್ಲಿಗೋಸ್ಕರ ಬಂದಿದ್ದೀವಿ. ನಾಳೆ ಇಲ್ಲಿ ಕಾಳಹಸ್ತಿನಲ್ಲಿ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಹೊರಡ್ತೀವಿ ನಾವು. ಬಟ್ ತಿರುಪತಿನಲ್ಲಿ ಸ್ವಲ್ಪ ಏನೋ ಖಾಲಿ ಇದೆ, ಏನೂ ಅಷ್ಟು ರಶ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. If possible ಹೋಗ್ಬೋದು ಅಂತ ಏನಾದರೂ ಇಲ್ಲಿ ದೇವಸ್ಥಾನದಲ್ಲಿ ಹೇಳಿದ್ರೆ, ಸೊ ನಾಳೆ ಇಲ್ಲಿಂದ ನಾವು ತಿರುಪತಿಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾಡದ್ದು ನಾವು ಹೊರಡ್ತೀವಿ. ಮೋರ್ ಓವರ್ ನಿಮಗೆ ಸಿಕ್ಕಾಪಟ್ಟೆನೇ thank you ಹೇಳಬೇಕು, ಯಾಕಂದರೆ ಲಾಸ್ಟ್ 2 ವೀಡಿಯೋಸಲ್ಲಿ ನನಗೆ ಮ್ಯಾಸಿವ್ ಆಗಿ ರೆಸ್ಪಾನ್ಸ್ ಬಂದಿದೆ. ಲೈಕ್ಸು, ಶೇರು, ಕಮೆಂಟ್ಸು, ಈವನ್ ಇನ್ಸ್ಟಾ ಆಗಿರ್ಬೋದು ಮತ್ತು ಯೂಟ್ಯೂಬ್ ಆಗಿರ್ಬೋದು, ಎರಡೂ ಕಡೆಯಿಂದನೂ ಸಿಕ್ಕಾಪಟ್ಟೆನೇ ರೆಸ್ಪಾನ್ಸ್ ಬಂದಿದೆ. ಆನ್ the way ಏನೇನಾಯಿತು ಅಂತ ಹೇಳಿ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಫಸ್ಟ್ ಟೈಮು ನಾನು ಆಂಧ್ರದಲ್ಲಿ, ಅದು ಚಿತ್ತೂರ್ ಹತ್ರ, ನನ್ನನ್ನು ವಿಡಿಯೋ ನೋಡಿ ನನ್ನನ್ನು ಇಬ್ಬರು ರೆಕಗ್ನೈಸ್ ಮಾಡಿ, ಅದು ಹೋಟೆಲಲ್ಲಿ ಅವರಿಬ್ಬರು ಬಂದು ನನ್ನನ್ನು ಮಾತಾಡ್ಸಿದ್ರು. ಅವ್ರದ್ದು ಫೋಟೋಸ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ತುಂಬಾ ಖುಷಿ ಅನ್ನಿಸ್ತು ರೆಕಗ್ನೈಸ್ ಮಾಡಿದ್ದಕ್ಕೆ. ನಂಬಕ್ಕೆ ಆಗ್ತಾ ಇಲ್ಲ. I mean ಏನೋ ಒಂಥರ ಏನು ಹೇಳೋದು, ಈಗ ಯಾರೋ ಒಬ್ರು ನೋಡಿ ಬಂದು ಮಾತಾಡ್ಸೋದು ಅಂದಾಗ ಅದೆಲ್ಲ ಫೀಲಿಂಗ್ನ ಬೇರೆಯವ್ರು ಹೇಳ್ದಾಗ ಕೇಳಿಸ್ಕೊಳ್ತಿದ್ದೆ, ಬಟ್ ನನಗೆ ಆ ಫೀಲ್ ಆದಾಗ ನಂಗೆ ಹೆಂಗೆ ಎಕ್ಸೈಟ್ಮೆಂಟಲ್ಲಿ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇದೇ ನಂದಿ ಹೋಟೆಲ್. ಯೂಶಲಿ ಬಂದು ನಂದಿ ಬೇರೆ ಬ್ರಾಂಚಿಗೆ ಹೋಗ್ತಿದ್ವಿ, ಈ ಬ್ರಾಂಚಿಗೆ ಬಂದಿದ್ದು ಇದೇ ಫಸ್ಟ್ ಟೈಮು. ಬಟ್ ಫುಡ್ಡು ಮಾತ್ರ ತುಂಬ ಚೆನ್ನಾಗಿತ್ತು. ಈ ಸತಿ ತಿರುಪತಿಗೆ ಹೋಗೋ ದಾರಿನಲ್ಲಿ ಇರೋದು, ನೀವು ಯಾರಾದರೂ I mean ಈ ಸೈಡ್ ಬರೋದಿತ್ತಂದರೆ ಬಂದು ಒಂದ್ಸತಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಕರ್ನಾಟಕ ಆಗಿದ್ರೆ ಓಕೆ, ನಾನೇನು I mean ಅಲ್ಲಿ ರೆಕಗ್ನೈಸ್ ಮಾಡಿದ್ರು ಅದು ಒಂಥರ ದೊಡ್ಡ ವಿಚಾರನೇ. ಬಟ್ ಅದು ಆಂಧ್ರದಲ್ಲಿ ನಿಯರ್ ಚಿತ್ತೂರು ಹತ್ರ, ಚಿತ್ತೂರಲ್ಲ ಕಾಣಿಪಾಕಮ್ಮಿಗೆ ಟೆಂಪಲಿಗೆ ಇದೆಯಲ್ಲ, ಅದಕ್ಕೆ ಹತ್ತಿರ ಆಗುತ್ತೆ ಅದು. ಸೊ ಅಲ್ಲಿ ನಾವು ಊಟಕ್ಕೆ ಹೋದಾಗ ಅಲ್ಲಿನ ಏನು ಗರ್ಲ್ಸ್ ಇರ್ತಾರೆ ಹೆಲ್ಪರ್ಸಲ್ಲಿ, ಸೊ ಅವ್ರುಗಳು ಬಂದು ನನ್ನ ನೋಡಿ ನೋಡ್ತಾನೆ ಇದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಏನು ಅನ್ನಿಸ್ತೇನೋ ಬಂದು ಮಾತಾಡ್ಸಿದ್ರು ಕ್ಯಾಶುವಲಾಗಿ, ನೀವು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರೆ ಹಾಗೆ ಹೇಗೆ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಸ್ಮೈಲ್ ಮಾಡ್ಬಿಟ್ಟು ಸುಮ್ಮನೆ ಆದೆ ನಾನು. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಬಂದು ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀರಲ್ವ ಅಂತೆಲ್ಲ ಹೇಳಿ ಬಂದು ಆ್ಯಕ್ಚುಲಿ ಫಾಲೋ ಮಾಡ್ತಾಯಿದ್ರು ನನ್ನನ್ನು ನೋಡಿ ಇಷ್ಟಪಟ್ಟು ಆ್ಯಂಡ್ ಸೆಲ್ಫಿ ಬೇಕು ಅಂತೇಳಿ ತೆಗೆಸ್ಕೊಂಡ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಎಕ್ಸ್ಪೆಕ್ಟ್ ಅಲ್ಲ, ಅದು ಏನು ಹೇಳೋದು, ಬಿಯಾಂಡ್ my expectation ಅದಂತೂ. ಸೊ ಆ ಒಂದು ಇದಕ್ಕೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಇದು ಯಾವುದೋ ಊರಲ್ಲಿ ಬಂದು ಹಿಂಗೆ ಮಾತಾಡಿಸ್ತಾರೆ ನನ್ನನ್ನು ಅಂತ ಅನ್ನೋದು ಇಲ್ಲಿಗೂ ನಾನು ಬರೋ ಚಾನ್ಸಸ್ ಇಲ್ಲ. ಆ ಮಟ್ಟಕ್ಕೆ ಅದು ಆಗಿದ್ದು ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಅದು. ಸೊ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಆ್ಯಂಡ್ ನಾನು ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಡೀಟೇಲ್ಡಾಗಿ ಕಂಟೈನರ್ ಹೌಸ್ದು ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ರಿಪ್ಲೈ ಮಾಡ್ತಿದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಎಲ್ಲದನ್ನು ಹೇಳ್ತಾ ಇದ್ದೀನಿ ರಿಪ್ಲೈನಲ್ಲೇನೇ, ಬಟ್ ಅಂದರೂ ರಿಪೀಟೆಡ್ ಕ್ವೆಶನ್ಸ್ಗಳು ತುಂಬ ಬರ್ತಾ ಇದೆ. ಸೊ ಅದೆಲ್ಲದಕ್ಕೂ ಆನ್ಸರ್ ಮಾಡಿ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. So keep watching my videos and keep supporting, and thank you so much for everything.
Tirupati Baba Morya. Shiva temple.
Shiva temple ಅಲ್ಲ ಇದು, ಗೋವಿಂದ ಟೆಂಪಲ್ ಇದು.
ತಿರುಪತಿನಲ್ಲಿರೋ DC office ಯಾವ ಟೆಂಪಲಿಗೂ ಕಮ್ಮಿ ಇಲ್ಲ.
Govinda temple.
Govinda ಅಲ್ಲ, ಶಿವ ಮಮ್ಮಿ ಟೆಂಪಲ್ ಇದು.
Shiva mum temple.
Shri Kalahasti.
Srikalahasti Govinda.
ನಾವು ಶ್ರೀಕಾಳಹಸ್ತಿಗೆ ರೀಚ್ ಆದ್ವಿ. ಹೆಬ್ಬಾಗ್ಲಿದು ಬಿಸಿಲು ಸ್ವಲ್ಪ ಜಾಸ್ತಿನೇ ಇತ್ತು ಇಲ್ಲಿ.
ಜೈ ಶಿವ ಮಮ್ಮಿ, ಜೈ ಶಿವ ಮಮ್ಮಿ.
ಏನು?
ಜೈ ಶಿವ ಮಮ್ಮಿ, ಜೈ ಶಿವ ಮಮ್ಮಿ.
ಹಂಗೆ ಮಾಡ್ಬೇಕಾ? ಹ್ಞೂ.
ಜೈ ಶಿವ ಮಮ್ಮಿ, ಜೈ ಶಿವ ಮಮ್ಮಿ.
ಈ ಕಾಳಹಸ್ತಿನಲ್ಲಿ ಪಾರ್ಕಿಂಗ್ ಇದೆ, ತುಂಬಾ ದೊಡ್ಡ ಪ್ರಾಬ್ಲಮ್ಮು. ನಮ್ಮದು ಕಾರ್ ಪಾರ್ಕಿಂಗ್ ಬಂದು ನಾವು ಬುಕ್ ಮಾಡಿರೋ ಹೋಟೆಲ್ನಲ್ಲಿ ಇದೆ ಅಂತ ಹೇಳಿದ್ರು ಇವ್ರುಗಳು ಕೇಳೋದಿಲ್ಲ. ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆನೇ ಪಾರ್ಕ್ ಮಾಡಲಿ ಮಾಡ್ದಲೇ ಇರಲಿ, ವೆಹಿಕಲ್ ಚಾರ್ಜಸ್ ಅಂತೇಳಿ ಕೊಟ್ಬಿಡಲೇಬೇಕು. ಇದೊಂಥರ ರೌಡಿಗಳ ಥರ ಬಿಹೇವ್ ಮಾಡ್ತಾರೆ ಅವರು. ಏಳೆಂಟು ಜನ ಬಂದುಬಿಟ್ಟು ಅಟ್ಯಾಕ್ ಮಾಡಿಬಿಡ್ತಾರೆ ಆ್ಯಕ್ಚುಲಿ ಕೊಡಲಿಕ್ಕೆ. ಈವನ್ ಪೊಲೀಸವರು ಅವ್ರಿಗೆ ಏನೂ ಮಾಡಲಿಕ್ಕಾಗೋದಿಲ್ಲ. ಇಲ್ಲಿ ಶಿವರಾತ್ರಿ ಪ್ರಯುಕ್ತ ಮತ್ತು ಬ್ರಹ್ಮೋತ್ಸವನೂ ನಡೀತಾ ಇತ್ತು ಇಲ್ಲಿ. ನಾನು ಫಸ್ಟ್ ಟೈಮು ಇಲ್ಲಿ ಬ್ರಹ್ಮೋತ್ಸವ ಮಾಡ್ತಾರೆ ಅಂತ ಕೇಳಿದ್ದು. ಯೂಶಲಿ ಬ್ರಹ್ಮೋತ್ಸವ ಅಂದಿದ ತಕ್ಷಣವೇ ತಿರುಪತಿನೇ ಮೇಯ್ನಾಗಿ ನೆನಪಾಗೋದು. ಸೊ ಇಲ್ಲೂ ಮಾಡ್ತಾರೆ ಅನ್ನೋದು ಈ ಸತಿನೇ ಗೊತ್ತಾಗಿದ್ದು. ಒಳಗಡೆ ಅಭಿಷೇಕ ಆಗ್ತಾ ಇರೋದನ್ನು ಲೈವಲ್ಲಿ ಇಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ರು. ನೋಡ್ಬೋದು ಶಿವಲಿಂಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇದು ಕಾಳಹಸ್ತೇಶ್ವರ ಸ್ವಾಮಿ ಮತ್ತು ಜ್ಞಾನಪ್ರಸೂನಾಂಬಿಕಾ ದೇವಿ. ಶಿವಲಿಂಗಕ್ಕೆ ಏನು ಬಂದು ಆ ಥರ ಸ್ಟೆಪ್ಸ್ ಏನು ಇಟ್ಟಿದ್ದಾರೆ ಮೇಯ್ನ್ ಲಿಂಗಕ್ಕೆ, ಅದು ಬಂದು ನವಗ್ರಹನ ಸೂಚನೆ ಮಾಡತ್ತಂತೆ. ನನಗೂ ಗೊತ್ತಿರಲಿಲ್ಲ ಎಷ್ಟು ದಿನ ಆ್ಯಕ್ಚುಲಿ. ಸೊ ಅಲ್ಲಿ ಒಬ್ರಿಗೆ ಕೇಳಿದಾಗ ಬಂದು ಭಟ್ರು ಹೇಳಿದ್ರು, ನವಗ್ರಹಗಳನ್ನ ಸೂಚನೆ ಮಾಡುತ್ತೆ ಇದು, ಸೊ ಹಾಗಾಗಿ ಅದಕ್ಕಾಗಿ ಇಟ್ಟಿರ್ತೀವಿ ಅಂತ ಹೇಳಿಬಿಟ್ಟು. ಇದೆಲ್ಲ ಬ್ರಹ್ಮೋತ್ಸವ, ಶಿವರಾತ್ರಿ ಎಲ್ಲ ಇದ್ದಿದ್ದರಿಂದ ಲೈಟ್ ಅರೇಂಜ್ಮೆಂಟ್ಸ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮಾತ್ರ, ಒಂದಕ್ಕಿಂತ ಒಂದು ಚೆನ್ನಾಗಿ. ಇಲ್ಲಿ ಒಂದು 4 ಗೋಪುರ ಬರುತ್ತೆ. ಸೊ ಒಂದೊಂದು ಗೋಪುರಕ್ಕೂ ಒಂದೊಂದು ಡಿಫ್ರೆಂಟಾಗಿ ಅಲಂಕಾರ ಮಾಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಎಲ್ಲ ನಡೀತಾನೆ ಇತ್ತು ಅಲ್ಲಿ. ಏನು ಗೋಪುರ ಇದೆ, ಈಗ ಸ್ವಲ್ಪ ವರ್ಷಕ್ಕೆ ಮುಂಚೆ ಬಿದ್ದೋಗಿತ್ತು ಆ್ಯಕ್ಚುಲಿ. ಅದನ್ನು ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಇದು ಗೋಪುರ ಬಿದ್ದೋದ್ಮೇಲೆ ಅಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಯಾವುದೇ ಥರ ಫೋನ್ಸು ಅದೆಲ್ಲ ಏನೂ ಟೆಂಪಲ್ ಒಳಗಡೆ ಅಲೋ ಮಾಡೋದಿಲ್ಲ.
ನಾವು ಬೆಳಗ್ಗೆನೇ ಬೇಗ ಎದ್ದು ಫ್ರೆಶ್ ಅಪ್ ಆಗಿದ್ವಿ 6 ಓ ಕ್ಲಾಕಿಗೆಲ್ಲ, ಯಾಕಂದರೆ ಕ್ರೌಡ್ ಇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಬೇಗ ದರ್ಶನ ಮಾಡೋಣ. ಮತ್ತು ರಾಹುಕೇತು ಶಾಂತಿ ಪೂಜೆ ಮಾಡಿಸ್ತಾರೆ ಇಲ್ಲಿ, ಅದನ್ನು ನಾವು ಮಾಡಿಸ್ಬೇಕಾಗಿದ್ದರಿಂದ ಸೊ ಬೇಗನೆ ಹೊರಟ್ವಿ. ಈಗ ನಾನು ವೇರ್ ಮಾಡಿರೋ ಸ್ಯಾರಿದೊಂದು ಕಥೆನೇ ಇದೆ, ಅದು ಇನ್ನೊಂದು ಯಾವ್ದಾದ್ರು ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲೇ ಹೂ ಮಾರ್ತಾಯಿದ್ರು ಅಂದ್ಬಿಟ್ಟು ಹೂವನ್ನ ತೊಗೊಂಡೆ. ಯೂಶ್ವಲಿ ಮಲ್ಲಿಗೆ ಎಲ್ಲ ಮುಡಿತೀನಿ. ಸೊ ಈ ಹೂ ಸ್ವಲ್ಪ ಡಿಫ್ರೆಂಟ್ ಇತ್ತಲ್ಲ ಅಂದ್ಬಿಟ್ಟು ಈ ಸತಿ ಈ ಹೂನ ತೊಗೊಂಡೆ. ದೇವಸ್ಥಾನದ ಅಲಂಕಾರಕ್ಕೆ ಅಂತೇಳಿ ಹೂಗಳನ್ನ ತರಿಸಿದ್ರು. ತುಂಬ ಅಂದರೆ ತುಂಬಾ ಹೂಗಳಿತ್ತು. ಆಲ್ರೆಡಿ ದೇವಸ್ಥಾನದ ಒಳಗಡೆ ಅಲಂಕಾರ ಎಲ್ಲ ಆಗೋಗಿತ್ತು. ಈ ಹೂಗಳು ಬರೀ ಹೊರಗಿನ ಅಲಂಕಾರಕ್ಕೋಸ್ಕರ ಅಷ್ಟು ತರಿಸಿರೋದು. ಮೇಯ್ನ್ ಒಳಗಡೆ ಏನು ಬರುತ್ತೆ ಫುಲ್ ಎಲ್ಲ ಅಲಂಕಾರ ಮಾಡಿದರು. ಅಲ್ಲೇ ಗೋಪೂಜೆ ಮಾಡಲಿಕ್ಕೂ ಕೂಡ ಪುಟ್ಟ ಹಸು ಕರು ಎಲ್ಲ ಇತ್ತು ಅಲ್ಲೇನೇನೆ. ಸೊ ನಮ್ಮದು ಪೂಜೆ ಮುಗಿಸ್ಕೊಂಡು ನಮಗೆ ಅಲ್ಲೇ ಪ್ರಸಾದ ಕೊಟ್ಟರು, ಅದನ್ನು ತಿನ್ಕೊಂಡ್ವಿ. ಇವಾಗ ಪೂಜೆ ಎಲ್ಲ ಆದಮೇಲೆ ಈಗ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗ್ತಾಯಿದ್ದೀವಿ. ನಾವು ಹೋದಾಗ ಕ್ರೌಡ್ ಇತ್ತು ಸ್ವಲ್ಪ, ಬಟ್ ನಾವು ಸ್ಪೆಷಲ್ ಪೂಜೆ ಮಾಡಿಸಿದ್ರಿಂದ ಬೇಗನೆ ದರ್ಶನ ಆಯಿತು. ಕಂಫರ್ಟಬಲಾಗಿ ಪೀಸ್ಫುಲ್ಲಾಗಿ ಎರಡೆರಡು ಸತಿ ದರ್ಶನ ಸಿಕ್ತು ನಮಗೆ. ಅದು ಮಾತ್ರ ತುಂಬ ಖುಷಿ ಅನ್ನಿಸ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಬೇಡ್ರ ಕಣ್ಣಪ್ಪನ ದೇವಸ್ಥಾನ. ಏನು ಶಿವರಾತ್ರಿ ದಿನ ಬೇಡ್ರ ಕಣ್ಣಪ್ಪ ಶಿವನಿಗೆ ಕಣ್ದಾನ ಮಾಡ್ತಾನೆ, ಅದೇ ದೇವಸ್ಥಾನ ಇದು. ಸೊ ಅಲ್ಲೂ ನಾವು ಇಡ್ಲಿ ದೋಸೆ ತಿನ್ಕೊಂಡು ಲಡ್ಡುಗೂ ತಿನ್ನಿಸಿ ಬೇಗ ರೂಮಿಗೆ ಹೊರಟ್ವಿ. ಇನ್ನೊಂದೇನು ಮೇಯ್ನ್ ಅಂತ ಹೇಳಿದ್ರೆ, ಇಲ್ಲಿ ಮ್ಯಾಕ್ಸಿಮಮ್ ಜನ ಬಂದವರು ಪಾತಾಳ ಗಣಪತಿನ ಮಿಸ್ ಮಾಡ್ಕೊಂಡು ಬಿಡ್ತಾರೆ. 4 ಗೇಟಲ್ಲಿ ಮೊದಲನೇ ಗೇಟಿಂದ ನೀವು ಬರುವಾಗ ಸಿಗತ್ತೆ ಆ್ಯಕ್ಚುಲಿ. ಸೊ ಅದನ್ನು ಸ್ವಲ್ಪ ಅಂಬೆಗಾಲು ಹಿಡ್ಕೊಂಡು ಕೆಳಗಡೆ ಒಂದು 20-25 ಸ್ಟೆಪ್ಸ್ ಅಷ್ಟು ಕೆಳಗಡೆ ಇಳಿದ್ಬಿಟ್ಟು ನೋಡಬೇಕು. ತುಂಬಾ ಚಿಕ್ಕ ಜಾಗ ಇರುತ್ತೆ ಆ್ಯಕ್ಚುಲಿ. ಅದನ್ನು ನೋಡಿದ ಮೇಲೇ ಮೇಯ್ನ್ ಶಿವಲಿಂಗನ ನೋಡಬೇಕು ಅಂತ ಹೇಳ್ತಾರೆ. ತುಂಬ ಜನ ನನಗೆ ಕೇಳಿರೋರಲ್ಲಿ ಎಲ್ಲರೂ ಮಿಕ್ಸ್ ಮಾಡ್ಕೊಂಡಿರ್ತಾರೆ ಇದನ್ನು. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಕಾಳಹಸ್ತಿಗೆ ಬಂದಾಗ ಡೆಫಿನೆಟ್ಲಿ ಅದನ್ನು ನೋಡಿ, ಅದ್ರದ್ದೊಂದು ಪಿಕ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಅದನ್ನು. ಇದೇ ಅದು ಗಣಪತಿ, ಇಷ್ಟೇ ಜಾಗದಲ್ಲಿ ನಿಂತ್ಕೋಬೇಕು.
ಪಂಗೆ ಏನಾಯ್ತು ಅಂತ ಅಲ್ಲಿ?
ಅದು ಚಿಕ್ಕ ಮಗು ಅಲ್ಲಿ ಬೈಸಿಕಲ್ ರೋಡಲ್ಲಿ ಅಷ್ಟ.
ಅದಕ್ಕೆ?
ಅದು ಅದಕ್ಕೆ ನಾವು ನಾನು, ಅಮ್ಮ, ಅಪ್ಪ ಲಡ್ಡು ಬೈಸಿಕಲ್ ಅಷ್ಟೇವೆ.
ಅರ್ಥ ಆಯ್ತಾ? ಅಲ್ಲಿ ಯಾವ್ದೋ ಒಂದ್ ಚಿಕ್ಕ ಮಗು ರೋಡಲ್ಲಿ ಬೈಸಿಕಲ್ ಓಡಿಸ್ತಾ ಇದ್ನಂತೆ.
ಅಪ್ಪ ಬರುತ್ತ ಅಪ್ಪ.
ಸೊ ಅದಕ್ಕೆ ನಾನು ಓಡಿಸ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಪರ್ಮಿಷನ್ ಕೇಳ್ತಾ ಇರೋದು ನಮ್ಮ ಹತ್ರ.
ಅಪ್ಪ ಒಬ್ಬೇ ಬರುತ್ತ. ಬೈಸಿಕಲ್ ರೋಡಲ್ಲಿ ತಾಡ್ತೀನಿ ಅಲ್ಲ, ಅದು ಬೇರೆ ಓಡ್ತೈತೆ.
ಸರಿ, ಇವಾಗ ನಾನು ಸರಿ, ಈಗ ನಾನು ಮಾತಾಡ್ತೀನಿ, ಸೈಲೆಂಟ್ ಆಗಿರು ಆಯ್ತಾ? ಹಾಂ, ಮಾತಾಡಬಾರ್ದು. ಕಾಳಹಸ್ತಿ ಮತ್ತು ತಿರುಪತಿ ಬರೋರಿಗೆ ಒಂದು ಬಿಗ್ ಕನ್ಫ್ಯೂಷನ್ ಏನಂತ ಹೇಳಿದ್ರೆ, ತಿರುಪತಿಗೆ ಬಂದು ಕಾಳಹಸ್ತಿಗೆ ಬರಬೇಕು ಆ್ಯಂಡ್ ಕಾಳಹಸ್ತಿನಲ್ಲಿ ಪೂಜೆ ಮುಗಿಸ್ಕೊಂಡು ತಿರುಪತಿಗೆ ಹೋಗಬಾರ್ದು ಅಂತ ಹೇಳ್ತಾರೆ. ನಾವು ಸುಮಾರು ವರ್ಷ ಅದನ್ನೇ ಫಾಲೋ ಮಾಡ್ತಿದ್ವಿ. ಇಲ್ಲಿಗೆ ಬಂದು ಕಾಳಹಸ್ತಿನಲ್ಲಿ ಪೂಜೆ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಹೋಗ್ಬಿಡ್ತಿದ್ವಿ, ಬೇರೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಬಟ್ ಈ ಸರ್ತಿ ಬಂದು ಅಲ್ಲಿ ಮೇನ್ ಏನು ರಾಹುಕೇತು ಶಾಂತಿ ಪೂಜೆ ಮಾಡ್ತಾರೆ, ಅಲ್ಲಿರೋ ಪ್ರೀಸ್ಟನ್ನೇ ಕೇಳಿದ್ವಿ. ಅವ್ರು ಹೇಳಿದ್ ಬಂದು ಇಲ್ಲಿ ರಾಹುಕೇತು ಶಾಂತಿ ಪೂಜೆ ಮುಗಿಸಿದ್ಮೇಲೆ ನೀವು ಬೇರೆ ಯಾವ ದೇವಸ್ಥಾನಕ್ಕಾದರೂ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಅದೆಲ್ಲ ಮುಗಿದ್ಮೇಲೆ ನೀವು ಡೈರೆಕ್ಟಾಗಿ ನಿಮ್ಮ ಮನೆಗೇನೇ ಹೋಗಬೇಕು, ಯಾವುದೇ ಥರ ನೆಂಟರು ಮನೆಗಾಗಿರಲಿ ಅಥವಾ ಫ್ರೆಂಡ್ಸ್ ಮನೆಗಾಗಲಿ ಹೀಗೆಲ್ಲ ಹೋಗಬಾರ್ದು ಅಂತ ಹೇಳ್ಯಾರೆ. ಸೊ ಅದೊಂದು ಕನ್ಫ್ಯೂಷನ್ ಏನಿತ್ತು ಅದನ್ನು ಕ್ಲಿಯರ್ ಮಾಡ್ಕೊಂಡ್ವಿ. ಇವಾಗ ತಿರುಪತಿನಲ್ಲಿ ರಶ್ ಹೇಗಿದೆ ಏನು ಅಂತ ನೋಡಿಕೊಂಡು ಅದಾದಮೇಲೆ ಹೋಗೋದಾ ಏನು ಅಂತ ಡಿಸೈಡ್ ಮಾಡ್ತೀವಿ ಅಲ್ಲಿಗೆ ಹೋದ್ಮೇಲೆ.
ಕಾಳಹಸ್ತಿಯಿಂದ ತಿರುಪತಿ ಜಸ್ಟ್ 40 ಕಿಲೋಮೀಟರ್ಸ್ ಇರೋದ್ರಿಂದ ಬೇಗನೆ ರೀಚ್ ಆದ್ವಿ. ಶಿವರಾತ್ರಿ ಇರೋದ್ರಿಂದ ಸ್ವಲ್ಪ ತಿರುಪತಿ ಖಾಲಿ ಇರುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನೋಡಬೇಕು ರಶ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಹೋಗಿ ಡಿಸೈಡ್ ಮಾಡ್ತೀವಿ. ಕೆಳಗಡೆ ಆಲಿಪೇರಿನಲ್ಲಿ ಏನು ಟೋಕನ್ ಕೊಡ್ತಾರೆ ಅಲ್ಲಿ ತೊಗೊಳ್ತಾ ಇದ್ದೀವಿ. ಕ್ರೌಡ್ ಇದೆ, ಬಟ್ ಫಾಸ್ಟಾಗಿ ಮೂವ್ ಆಗ್ತಿದೆ. ನಮಗೆ ತುಂಬ ಜನ ರಶ್ ಇದ್ರೂ ವಿತಿನ್ ಹಾಫ್ ಆನ್ ಅವರಲ್ಲಿ ನಮಗೆ ಟೋಕನ್ ಸಿಕ್ತು.
ಬಟ್ ಏನಂತ ಹೇಳಿದ್ರೆ, ನಾಳೆ ಸಂಜೆ 8 ಗಂಟೆಗೆ ನಮಗೆ ಟಿಕೆಟ್ ಅವೈಲೇಬಲ್ ಸಿಕ್ಕಿದೆ. ಸೊ ಅದಕ್ಕೆ ಇನ್ನೇನು ಬಂದಿದ್ದೀವಿ, ನಾಳೆ ಹೇಗಿದ್ರು ರಜೆ ಇರೋದ್ರಿಂದ ಸಂಡೇ ಅಲ್ವಾ, ಸೊ ನೋಡಿಕೊಂಡೇ ಹೋಗೋಣ ಅಂದ್ಕೊಂಡು ವೆಯ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಇವಾಗ ರೂಮ್ ಬುಕ್ ಮಾಡ್ಲಿಕ್ಕೆ ಹೋಗ್ಯಾರೆ. ರೂಮ್ ಬುಕ್ ಮಾಡಿ ಇಲ್ಲೇ ಸ್ಟೇ ಮಾಡಿ ಸಂಜೆ ಇದು ಬಕುಲಾದೇವಿ ಟೆಂಪಲ್ ಇದೆಯಲ್ಲ ಅಲ್ಲಿಗೆ ಹೋಗೋಣ. ಮತ್ತು ಬೇರೆ ಏನೇನಿದೆ ಅದನ್ನೆಲ್ಲ ಬೇರೆ ಇರೋದನ್ನೆಲ್ಲ ಮಾರ್ನಿಂಗ್ ನೋಡಿಕೊಂಡ್ರೆ, ಸೊ ಸಂಜೆ ಅದೇ ಬಾಲಾಜಿ ದರ್ಶನ ಮಾಡಿಕೊಂಡು ಆಮೇಲೆ ಬ್ಯಾಂಗ್ಳೂರ್ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ.
ಟೋಕನ್ ತೊಗೊಂಡು ರೂಮೆಲ್ಲ ಬುಕ್ ಮಾಡೋಷ್ಟೊತ್ತಿಗೆ 2:30 ಆಗೋಗ್ಬಿಟ್ಟಿತ್ತು. ಹೊಟ್ಟೆ ಭಯಂಕರ ಹಸಿವಾಗಿತ್ತು. ಯಾವ್ದಾದ್ರು ಹೋಟ್ಲನ್ನ ರೆಫರ್ ಮಾಡಿ ಅಂತ ಕೇಳಿದಾಗ ಈ ಹೋಟ್ಲನ್ನ ಹೇಳಿದ್ರು. ಸ್ವಲ್ಪ ದೂರ ಇತ್ತು, ಬಟ್ ಬಂದುಬಿಟ್ಟಿದ್ದೀವಲ್ಲ ಇನ್ನೇನು ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ನೋಡಿದ್ರೆ ಭಯಂಕರ ಕ್ರೌಡ್ ಇತ್ತು. ಆ್ಯಕ್ಚುಲಿ ನಾವು ಫಸ್ಟ್ ಎಂಟ್ರಿ ಆದಾಗ ಯಾವುದೋ ಫಂಕ್ಷನ್ ಹಾಲ್ ಏನೋ ಅಂದ್ಕೊಂಬಿಟ್ವಿ. ಸೊ ಆಮೇಲೆ ನೋಡಿದ್ವಿ ಇದೆಲ್ಲ ವೆಯ್ಟಿಂಗ್ ಮಾಡ್ತಾ ಇದ್ದಾರೆ ಅವರು ಊಟಕ್ಕೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಸೊ ಇನ್ನೇನು ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ನಾವೂ ಟೋಕನ್ ತೊಗೊಂಡು ಟ್ರೈ ಮಾಡೋಣ, ಎಷ್ಟು ರಶ್ ಇರೋದ್ರಿಂದ ಪ್ರಾಬ್ಲಿ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಊಟಕ್ಕೆ ಕೂತಾಗ ಒಂದೊಂದು ಐಟಮ್ನ ಎಷ್ಟು ಪೀಸ್ಫುಲ್ಲಾಗಿ ಬಡಿಸ್ತಿದ್ರು, ಅದನ್ನು ಹೇಗೆ ಯಾವುದ್ರ ಜೊತೆ ತಿನ್ನಬೇಕು ಅಂತ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಊಟ ಆ್ಯಕ್ಚುಲಿ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ಬಟ್ ಬಡಿಸೋ ವಿಧಾನದಲ್ಲೇ ಗೊತ್ತಾಗ್ತಿತ್ತು ಚೆನ್ನಾಗಿದೆ ಅಂತಂದು ಅಂತ. ಎಲ್ಲ ಐಟಮು ಟೇಸ್ಟ್ ಮಾಡಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪನೇ ಬಡಿಸ್ತಾಯಿದ್ರು ಅವರು. ಇದು ಹಲಸಿನಕಾಯಿ ಪಲಾವು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ತಿಂತಾ ಇರೋದು ಇದನ್ನು.
Chutney, కీరా చట్నీ, హాఫ్ హాఫ్. కర్రీ పత్తా పౌడర్, ghee ma'am, mango pickle. ఏం అన్నారు దోసకాయ చట్నీకి? Cucumber, cucumber. Horse gram, horse gram.
Okay okay.
రసం, మజ్జిగ ఊర.
ತಿನ್ನಲಿಕ್ಕೆ ಆಗ್ತಿರ್ಲಿಲ್ಲ, ಅಂದರೂ ಬಿಡ್ತಾ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ಅಂತೇಳಿ ಫೋರ್ಸ್ ಮಾಡ್ತಾಯಿದ್ರು.
ಊಟ ಅಂತೂ ಹೆವಿ ಅಥೆಂಟಿಕ್ ಆಂಧ್ರ ಸ್ಟೈಲ್ ಇತ್ತು, ಸಖತ್ತಾಗಿತ್ತು. 300 ರುಪೀಸಿಗೆ ಸಿಕ್ಕಾಪಟ್ಟೆನೇ ವರ್ತು. ಎಷ್ಟು ವೆರೈಟಿ, ಅದು ಯಾವ್ದ್ರ ಜೊತೆ ತಿನ್ನಬೇಕು, ಹೇಗೆ ತಿನ್ನಬೇಕು ಅನ್ನೋದನ್ನು ಕೂಡ ಸರ್ವ್ ಮಾಡ್ತಾನೆ ಅವ್ರು ಡೀಟೇಲಾಗಿ ಹೇಳಿ ಇದು ಮಾಡಿದ್ರು. ನಾನು ಫಸ್ಟ್ ಟೈಮ್ ತಿಂದಿದ್ದು ಅಂದರೆ ಅದು ಏನು ಹೇಳಿದೆ, ರಾ ಜಾಕ್ ಫ್ರೂಟಿಂದು ಏನು ರೈಸ್ ಬಾತ್ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಚಿತ್ರಾನ್ನ ಮತ್ತು ಬೇಳೆ ಪಪ್ಪಿಂದು ಕಾಂಬಿನೇಷನ್ ಅದು ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಸುಂಡೆಕಾಯಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಅದು ಕೂಡ ಸಖತ್ ಟೇಸ್ಟ್ ಇತ್ತು. ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಡಿಫ್ರೆಂಟಾಗಿತ್ತು. ಒಂದೊಂದು ಒಂದಕ್ಕಿಂತನೂ ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಬಂದು ಒಂದ್ಸತಿ ಎಲ್ಲರೂ ಟ್ರೈ ಮಾಡಲೇಬೇಕು ತಿರುಪತಿಗೆ ಬಂದವರು. ನಾವು ಆ ಕ್ರೌಡ್ ನೋಡಿ ಹೆಂಗಿರುತ್ತೋ ಏನೋ, ಇಷ್ಟು ದೂರ ಬಂದಿದ್ವಿ, ಆಲ್ರೆಡಿ ಹೊಟ್ಟೆ ತುಂಬಾ ಹಸ್ದೋಗಿತ್ತು. ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗಿತ್ತು ನಾವು ಊಟಕ್ಕೆ ಕೂತಾಗ. ಬಟ್ ಆಲ್ಮೋಸ್ಟ್ ನಾವು 7 ಕಿಲೋಮೀಟರ್ಸ್ ಜರ್ನಿ ಮಾಡ್ಕೊಂಡು ಬಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದಕ್ಕೂ ಸಿಕ್ಕಾಪಟ್ಟೆನೇ ವರ್ತ್ ಆಗಿತ್ತು ಮಾತ್ರ, ತುಂಬಾ ಚೆನ್ನಾಗಿತ್ತು. ವೆಯ್ಟ್ ಮಾಡಿದ್ದಕ್ಕೂ ಏನೂ ಲಾಸ್ ಅನಿಸ್ಲಿಲ್ಲ, ತುಂಬಾ ಚೆನ್ನಾಗಿತ್ತು. ಲಿಟ್ರಲಿ ನಾವೇನಾದರೂ ಅನ್ನ ಬೇಡ ಅಂದಿದ ತಕ್ಷಣ ಅವ್ನು ಸರ್ವ್ ಮಾಡ್ತಾ ಇರೋರಂತೂ ಇಲ್ಲ ನೀವು ತಿನ್ನಲೇಬೇಕು, ಯಾಕೆ ಬೇಡ ಅಂತೀರ ಅಂತೇಳಿ ಜೋರು ಮಾಡಿ ಟೇಸ್ಟ್ ಮಾಡಿಸ್ತಾ ಇದ್ರು. ಕೆಲವೊಂದಂತೂ ಫುಡ್ಸ್ ನಿಜ ಆಗಲೇ ಇಲ್ಲ, ಬಿಟ್ಬಿಟ್ವಿ. ಬಟ್ ತುಂಬ ಚೆನ್ನಾಗಿತ್ತು, ವರ್ತ್ ಇತ್ತು. 300 ರುಪೀಸ್ ಪರ್ ಪ್ಲೇಟ್ ಏನೋ ಬಂತು. ಬಟ್ ಅನ್ಲಿಮಿಟೆಡ್ ಫುಡ್ಡು ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ಆ್ಯಂಡ್ ಈವನ್ ಆ ಸ್ವೀಟ್ಸ್ಗಳನ್ನ ನೀವು ಮನೆಗೂ ಬೇಕಾದರೆ ತೊಗೊಂಡು ಹೋಗ್ರಿ ಅಂದರು. ಆಲ್ರೆಡಿ ಹೊಟ್ಟೆ ತುಂಬ ಹೋಗ್ಬಿಟ್ಟಿದೆ, ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಡೆಫಿನೆಟ್ಲಿ ತಿರುಪತಿ ಬಂದಾಗ ಎಲ್ಲರೂ ಒಂದ್ಸತಿ ಟ್ರೈ ಮಾಡಿರಿ ಈ ಹೋಟ್ಲನ್ನ. 1955 ಇಂದ ಇದೆಯಂತೆ ಈ ಹೋಟ್ಲು, ಸಖತ್ತಾಗಿದೆ. ಹೇಳು ಮಮ್ಮು, ಹೇಗಿತ್ತು?
ಹೇಳಕ್ ಬರಲ್ಲ.
ಯಾಕೆ ಹೇಳಕ್ ಬರಲ್ಲ ನಿನಗೆ? ಈ ವರ್ಷದ ನನ್ನ ಬರ್ತಡೇನ ಕಾಳಹಸ್ತಿ ದೇವಸ್ಥಾನದಲ್ಲಿ ಮತ್ತು ತಿರುಪತಿ ದೇವಸ್ಥಾನದಲ್ಲಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ದು. ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಮಧ್ಯಾಹ್ನನೇ ಹೆವಿ ಮೀಲ್ಸ್ ಆಗಿರೋದ್ರಿಂದ ಸೊ ಈಗ ಅಂತೂ ನಿಜ ಊಟ ಮಾಡಲಿಕ್ಕಾಗಲಿಲ್ಲ. ಇನ್ನೂ ಹೆವಿ ಹೆವಿ ಫೀಲ್ ಆಗ್ತಾಯಿದೆ. ಸೊ ಲಡ್ಡುಗೆ ಮಾತ್ರ ಒಂದು ಇಡ್ಲಿ, ನಾವು ಒಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಬಂದ್ವಿ ಅಷ್ಟೇ. ಸೊ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching my videos. Keep supporting.